ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡು ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತು ನೋಡ್ರಿ ಜಾಸ್ತಿ ಏನು ಬ್ಲಾಗ್ ಮಾಡ್ತಾ ಇಲ್ರಿ ನಾನು. ಹಾಗೆ ಒಂದೆರಡು ಮಾತು ಮಾತಾಡೋದಿತ್ತು, ಅದ್ರ ಸಂಬಂಧ ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಬ್ಲಾಗನ್ನ ಶುರು ಮಾಡ್ಬೇಕಂತ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಏನಪ್ಪ ಅಂದರೆ ನಾನು mukleppa real team ಅವ್ರ ಮನೆಗೆ ಹೋಗಿದ್ದೆ ರೀ ಫ್ರೆಂಡ್ಸ್. ಅವ್ರ ಮನೆಗೆ ಹೋದಾಗ ಗಿಫ್ಟ್ ತೊಗೊಂಡು ಹೋಗಿದ್ದೆ ರೀ. ಸೊ ಎಲ್ಲರೂ ರಾಖಿ ಕಟ್ ಬಂದಿರೇನು ಅಂತ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ಅದ್ರ ಬಗ್ಗೆ ನಾನು ಸ್ವಲ್ಪ ಕ್ಲಿಯಾರಿಟಿ ಕೊಡೋದಿತ್ತು. ಸ್ವಲ್ಪ ಇದೊಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ನೋಡಿರಿ ಫ್ರೆಂಡ್ಸ, ಈಗ ಫಸ್ಟ್ ಟೈಮ್ ನಾನು mukleppa real team ಅವ್ರ ಮನೆಗೆ ಹೋಗ್ತಾ ಇದ್ದೀರಿ. ಸೊ ಅವರನ್ನ ಖಾಜಾ ಭಯ್ಯಾರ ಮನೆಗೆ, ಅವ್ರ ಹೆಸರು ಖಾಜಾ ಅಂತ ಎಲ್ರಿಗೂ ಗೊತ್ತೇನೆ ಇದ್ದಾರೆ ಫ್ರೆಂಡ್ಸ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ನನ್ನ ಇಷ್ಟದ ಪ್ರಕಾರ ನಾನು ಏನಾದರೂ ಒಂದು ಸ್ವಲ್ಪ ಗಿಫ್ಟನ್ನು ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡು ನಾನು ಒಂದು ಗಿಫ್ಟನ್ನು ತೊಗೊಂಡು ಹೋದೆ ರೀ ಫ್ರೆಂಡ್ಸ. ಸೊ ನಾನು ರಾಖಿ ಅಂತೂ ಕಟ್ಟಿಲ್ರಿ, ರಾಖಿ ಹಬ್ಬನೂ ಇಲ್ರಿ ರಾಖಿ ಕಟ್ಟಕ್ಕಂತೂ. ಯೋಚನೆ ಮಾಡಿದೆ ರೀ ಏನು ತೊಗೊಂಡು ಹೋಗಬೇಕು. ಸಡನ್ನಾಗಿ ಅವರು ಕೂಡ ಬಾ ಅಂತಂದು ಹೇಳಿದ್ರು. ನನಗೊಂಥರ ಶಾಕ್ ಆದಂಗೆ ಆಗ್ಬಿಡ್ತ್ರಿ. ಏನಪ್ಪ ಈಗ ನಂಗೆ ಅಷ್ಟು ದೊಡ್ಡ ದೊಡ್ಡ ಸೆಲೆಬ್ರಿಟಿ ಕರಿತಾ ಇದ್ದಾರೆ ಮನೆಗೆ, ನಾ ಏನಾದರೂ ತೊಗೊಂಡು ಹೋಗ್ಬೇಕಲ್ಲ, ಈಗ ಖಾಲಿ ಕೈಲಿ ಹೋದ್ರೆ ಅಷ್ಟೇನು ಸರಿನೂ ಅನ್ಸಂಗಿಲ್ಲ. ಅದ್ರಾಗ ನೋಡಿದ್ರೆ ಅವ್ರದ್ದು ಮನೆ ಓಪ್ನಿಂಗ್ ಕೂಡ ಆಗಿತ್ತೈತಲ್ರಿ. ಅದ್ರ ಸಂಬಂಧ ಮತ್ತು ಏನಾದರೂ ತೊಗೊಂಡು ಹೋಗಬೇಕು, ಮತ್ತು ಅವ್ರಿಗೆ ಏನಾದರೂ ಕೊಟ್ಟೆ ನಾವು ಅವ್ರ ಮನೆಗೆ ಹೋಗ್ಬೇಕಲ್ಲ ಅಂತಂದು ಅಂದ್ಕೊಂಡು ನಾ ಏನು ಮಾಡಿದೆ ಅಂದರೆ ಒಂದು ಸ್ವಲ್ಪ ಯೋಚನೆ ಮಾಡಿದೆ ರೀ. ಯೋಚನೆ ಮಾಡಿಕೊಂಡು ಈಗ ಏನಾದರೂ ಉಂಗುರ ತೊಗೊಂಡು ಹೋದರೆ ಅಷ್ಟೇನು ಅವರು ಹಾಕ್ಕೊಂತಾರೋ ಇಲ್ವೋ ಅದು ನನ್ಗೆ ಅಷ್ಟೇನು ಅನ್ನಿಸ್ಲಿಲ್ಲ ರೀ ಫ್ರೆಂಡ್ಸ. ಅಂದ್ರೆ ಡೈಲಿ ಯೂಸ್ ಮಾಡ್ತಾರೋ ಇಲ್ವೋ, ಇನ್ನು ಉಂಗುರನೂ ಒಬ್ಬೊಬ್ಬರು ಉಂಗುರ ಹಾಕ್ಕೊಳಂಗಿಲ್ಲ ರೀ. ಅದ್ರ ಸಂಬಂಧ ಮತ್ತು ಬ್ಯಾಡ ಬಿಡ ಅಂತ ನಾನು ಒಂದು ಬೆಳ್ಳಿ ಬ್ರಾಸ್ಲೆಟ್ನ ತೊಗೊಂಡೆ ರೀ ಫ್ರೆಂಡ್ಸ್. ಅಂದ್ರೆ ಬೆಳ್ಳಿ ಉಂಗುರನ ತೊಗೊಳಕತ್ತಿದ್ದೆ ರೀ, ಅವ್ರು ಹಾಕ್ಕೊಂತಾರ ಇಲ್ವೋ ಅನ್ನೋದು ನನಗೆ ಅದು ಗೊತ್ತಿಲ್ಲ ಅಲ್ರಿ. ಅದ್ರ ಸಂಬಂಧ ಮತ್ತು ನಾ ಏನು ಮಾಡಿದೆ ರೀ, ಬೆಳ್ಳಿದು ಬ್ರಾಸ್ಲೆಟ್ ತೊಗೋಬೇಕು ಅಂತ ಅಂದ್ಕೊಂಡು ನಾನು ಮತ್ತೆ ಇಲ್ಲಿಂದ ಪೇಟೆಗೆ ಹೋಗಿ ಮತ್ತೆ ಒಂದು ಬೆಳ್ಳಿ ಬ್ರಾಸ್ಲೆಟ್ನ ತೊಗೊಂಡು ಹೋದೆ ರೀ ಫ್ರೆಂಡ್ಸ್. ಸೊ ಅದು ನನ್ನ ಇಷ್ಟದ ಪ್ರಕಾರ ನಾನು ತೊಗೊಂಡು ಹೋದೆ ರೀ. ನನ್ಗೆ ಭಾಳ ಇಷ್ಟ ಆಯ್ತು ರೀ ಅದು ಬ್ರಾಸ್ಲೆಟ್ ಕೊಡ್ಸೋದು ನನ್ಗೆ ಇಷ್ಟ ಆಯ್ತು ರೀ. ಮತ್ತು ಅದನ್ನ ತೊಗೊಂಡೋಗಿ ನಾನು ಅವ್ರು ಮತ್ತು ಒಂದು ಶಾಲ್ ತೊಗೊಂಡು ಹೋಗಿದ್ದೆ ರೀ. ಶಾಲ್ ಒಂದು, ಆಮೇಲೆ ಒಂದು ಮಾಲೆ ಒಂದು ಕಂಪಲ್ಸರಿ ಎಲ್ಲರೂ ತೊಗೊಂಡು ಹೋಗೇ ಹೋಗ್ತಾರೆ ರೀ ಶಾಲ್ನು ಮಾಲೆ ಅಂತೂ. ಸೊ ಗಿಫ್ಟ್ ಕೊಟ್ಟಿದ್ದ ಸಲುವಾಗಿ ರಾಖಿ ಕಟ್ಟಿದ್ದೀರ ನೀವು ಅಂತ ಕೇಳ್ತಾ ಇದ್ರಲ್ರಿ ಫ್ರೆಂಡ್ಸ್. ಅದ್ರ ಸಂಬಂಧ ಇದನ್ನು ನಾನು ಕ್ಲಿಯಾರಿಟಿ ಮಾಡೋಕಂತಾನೆ ವಿಡಿಯೋ ಮಾಡಿದೆ ರೀ ಫ್ರೆಂಡ್ಸ್. ಸೊ ಅದನ್ನು ರಾಖಿ ಅಂತೂ ಅಲ್ರಿ, ಅದು ಬೆಳ್ಳಿದ ಬ್ರಾಸ್ಲೆಟ್ನ ನಾನು ನನ್ನ ಈ ತಂಗಿಯಿಂದ ಅಣ್ಣನಿಗೆ ಒಂದು ಪ್ರೀತಿಯಿಂದ ಅದನ್ನು ಬ್ರಾಸ್ಲೆಟ್ ನಾನು ಹಾಕಿದ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಪಾಪ ಅವರು ಎಷ್ಟು ಜೀವ ಮಾಡಿದ್ರಿ, ಅವ್ರು ಜೀವ ಮಾಡಿದ್ದು ನೋಡಿ ನನಗಂತೂ ಇವತ್ತಿನವರೆಗೂ ಅದನ್ನು ಮರೆಯೋಕ್ಕೂ ಆಗ್ತಾ ಇಲ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ನೆನ್ಸಾಗತ್ತೆ ರೀ ಅವ್ರಿಗೆ. ಮನ್ಯಾಗಂತೂ ಸಿಕ್ಕಾಪಟ್ಟೆ ನೆನ್ಸಾಗತ್ತೆ ರೀ. ಮನ್ಯಾಗ ಎಲ್ಲ ಫ್ಯಾಮಿಲಿಯವರು ಫೋನ್ ಮಾಡಿ ಸಹಿತ ಹೇಳೇನ್ರಿ, ಎಷ್ಟು ಇದು ಮಾಡ್ತಾರೋ ಅವರು ಭಾಳ ಜೀವ ಅಷ್ಟು ದೊಡ್ಡ ಸೆಲೆಬ್ರಿಟಿ ಆದರೂ ಅವ್ರ ಕಡೆ ಒಂಚೂರು ಸೊಕ್ಕಿಲ್ರಿ ಫ್ರೆಂಡ್ಸ. ಅಷ್ಟು ಚಲೋ ಮಾತಾಡ್ತಾರೆ ರೀ ಅವರು. ಸೊ ಒಬ್ಬೊಬ್ಬರು ದೊಡ್ಡ ಸೆಲೆಬ್ರಿಟಿ ಆದರೂ ಏನೋ ಒಂದು ಸ್ವಲ್ಪ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಗೆ ಆಗಲಿ ಕೇರ್ ಮಾಡೋಂಗಿಲ್ಲ, ಒಂದೊಂದು ಸಲ ಕೇರ್ ಮಾಡೋಂಗಿಲ್ಲ ಅಂತ ಅಂದ್ಕೊಂಡಿದ್ದೆ ರೀ. ಸೊ ಭಾಳ ಚಲೋ ಅಂದ್ರೆ ಇದು ಟ್ರೀಟ್ ಮಾಡಿದ್ರು ರೀ. ಭಾಳ ಇಷ್ಟ ಆಯ್ತು ರೀ ಫ್ರೆಂಡ್ಸ. ನಾವು ಹೋಗ್ಬೇಕಂತನೂ ಹೋಗಿಲ್ಲ ರೀ. ಯಾಕಂದ್ರೆ ಸ್ವಲ್ಪ ಅವರು ಬಾ ಅನ್ನೋದಿಲ್ರಿ, ಅವರು ಸಿಗೋದಿಲ್ಲ ಅಂತ್ರಿ. ಯಾಕಂದ್ರೆ ಅವ್ರು ಜಾಸ್ತಿ ಫ್ರೀನೂ ಇರಂಗಿಲ್ಲ ಅಂತ್ರಿ ಫ್ರೆಂಡ್ಸ. ಅವ್ರ ಮನ್ಯಾಗ ಅವ್ರ ಅಪ್ಪಾಜಿ ಅವ್ರ ಅಮ್ಮ ಎಲ್ಲರೂ ಫ್ಯಾಮಿಲಿಯರು ಎಲ್ಲ ಹೇಳಾಕತ್ತಿದ್ರು, ಅವ್ರು ಸಿಕ್ಕಿದ್ದೇ ಇವ್ರು ಇವತ್ತು ನಿಮ್ ಭಾಳ ಪುಣ್ಯ ಐತಿ, ಯಾಕಂದ್ರೆ ಅವ್ರು ಮನ್ಯಾಗನೇ ಇರಂಗಿಲ್ಲ, ಸಿಗೋದೂ ಇಲ್ಲ ಅಂತಂದು ಹೇಳಿದ್ರಿ ಅವರು. ಜಸ್ಟ್ ಅವರು ಹೇಳೋದೇ ಅಲ್ರಿ, ನಾವು ಹೋಗೋದೇ ಇಲ್ರಿ ಫ್ರೆಂಡ್ಸ. ಆದರೂ ನಂಗೆ ಹೋಗಿ ಬಂದೆ ರೀ. ಅಷ್ಟು ದೊಡ್ಡ ಸೆಲೆಬ್ರಿಟಿ ಮನೆಗೆ ನಾನು ಕೂಡ ಹೋಗ್ತಾ ಇದ್ದೀನಿ ಅಂದ್ರೆ ನಮಗೂ ಖುಷಿ ಇರಲ್ವಾ ಫ್ರೆಂಡ್ಸ. ಅದಕ್ಕೆ ಖುಷಿಯಾಗಿ ಈ ಖುಷಿಯಿಂದಾನೇ ಈ ತಂಗಿ ಕಡೆಯಿಂದ ಒಂದು ಸಣ್ಣ ಗಿಫ್ಟನ್ನು ನಾನು ತೊಗೊಂಡು ಹೋದೆ ರೀ ಫ್ರೆಂಡ್ಸ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳಾಗತ್ತೇನೆ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಹಾಕ್ರಿ, ಹೆಂಗಿತ್ತು ಹೆಂಗಿಲ್ಲ ಅನ್ನೋದು. ಸೊ ಅದನ್ನು ನಾನು ಏನು ಮಾಡಿದೆ ಅಂದ್ರೆ ಸರಿಯಾಗಿ ತೋರಿಸ್ಲಿಲ್ಲ ಅದು ಬ್ರಾಸ್ಲೆಟ್. ಯಾಕಂದ್ರೆ ನಾನು ಇಲ್ಲಿಂದನೇ ಲೇಟಾಗಿ ಹೋಗ್ಬಿಟ್ಟಾರ ಅವತ್ತು. ಕೆಲ್ಸಕ್ಕೆ ಹೋಗಿದ್ದೆ, ಕೆಲ್ಸಕ್ಕೆ ಹೋಗಿ ಬಂದು ಹಂಗೆ ಒಂದು ಸ್ವಲ್ಪ ಮನ್ಯಾಗಿಂದೆಲ್ಲ ಕೆಲಸ ಹಂಗೆ ಬಿಟ್ಕೊಂಡು ಹೋಗ್ಬಿಟ್ಟೇನ್ರಿ ನಾನು. ಯಾಕಂದ್ರೆ ಬಿಸಿಲ್ನ ಭಾಳ ಆಗಿತ್ತು ರೀ. ಈ ಪ್ಯಾಟ್ಯಾಗ ಹೋಗ್ಬೇಕು, ಆ ಕಡೆ ಧಾರವಾಡಕ್ಕೆ ಹೋಗ್ಬೇಕು, ಅಲ್ಲಿ ಮತ್ತೆ ಎಲ್ಲಿದೆ ಏನೋ ಮನೇನೋ ಅಂತಂದು ಅಂದ್ಕೊಂಡು ನಾ ಏನು ಮಾಡಿದೆ ಅಂದ್ರೆ ಇಲ್ಲಿಂದ ಸೀದಾ ಪ್ಯಾಟ್ಯಾಗ ಹೋದೆ ರೀ. ಪ್ಯಾಟ್ಯಾಗ್ದು ಏನು ಮಾಡಿದೆ ಅಲ್ಲಿನೂ ಸರಿಯಾಗಿ ವಿಡಿಯೋನ ಮಾಡಿಲ್ಲ ರೀ. ಅದು ಬ್ರಾಸ್ಲೆಟ್ ಎಂಥದ್ದು ತೊಗೊಂಡೆ ಎಂಥದ್ದಿಲ್ಲ ಅಂತಂದು. ಯಾಕಂದ್ರೆ ಅದು ಒಂದೊಂದು ಮಾಡಿದೆ ರೀ, ಆಮೇಲೆ ಗದ್ದಲನೂ ಭಾಳ ಇತ್ತು ರೀ ಅದು. ಅದ್ರ ಸಂಬಂಧ ಏನು ಮಾಡಿದೆ, ಹಂಗೆ ತೊಗೊಂಡು ಹಂಗೆ ಡಬ್ಬ್ಯಾಗ ಇಟ್ಕೊಂಡು ಹಂಗೆ ಹೋಗ್ಬಿಟ್ಟೆ ಫ್ರೆಂಡ್ಸ. ಅದು ಒಂಚೂರು ಏನೋ ಇಲ್ರಿ, ಅದು ವಿಡಿಯೋನೂ ತೆಗ್ದಿಲ್ಲ ರೀ ನಾನು. ಸೊ ಸರಿಯಾಗಿ ಮತ್ತೆ ಕಾಣ್ಸಕ್ಕೆ ಅನ್ನಕ್ಕೆ ಏನ್ರಿ ವಿಡಿಯೋನ ತೆಗ್ದಿಲ್ಲ ರೀ ನಾನು ಆ ಬ್ರೇಸ್ಲೆಟ್ ಬಗ್ಗೆ ಅಂತ. ಅದ್ರ ಸಂಬಂಧ ನೀವು ಎಲ್ಲರೂ ಅದು ರಾಖಿ ಕಟ್ಕೊಂತೀರೇನ ಅಂತ ಅನ್ಕೊಳಕತ್ತಿದ್ರಿ. ಸೊ ನಿಮ್ಗೆ ಈಗ ಕ್ಲಿಯಾರಿಟಿ ಸಿಕ್ಕಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅದು ಭಾಳ ಚಲೋ ಐತ್ರಿ. ಸೊ ಅದು ಆ ವಿಡಿಯೋ ಹಾಕಕ್ಕೂ ನಾ ವಿಡಿಯೋ ಮಾಡಿಲ್ಲ ರೀ ಫ್ರೆಂಡ್ಸ. ಆ ಬ್ರಾಸ್ಲೆಟ್ನ ನಾನು ಎಂಥದ್ದು ಹಾಕೀನಿ ಅನ್ನೋದು.
ಸೊ <laughs> ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ, ಖಾಜಾ ಭಾಯ್ ಅವ್ರ ಮನೆಗೆ ಹೋಗಿ ಬಂದಿದ್ದು. ನೋಡೋಣ ರೀ ಫ್ರೆಂಡ್ಸ, ಇನ್ನೊಮ್ಮೆ ನಮ್ಮ ಪುಣ್ಯ ಇದ್ದರೆ, ಇನ್ನೊಮ್ಮೆ ಸಿಗೋ ಭಾಗ್ಯ ಇದ್ರೆ ಮತ್ತೊಮ್ಮೆ ನಾವು ಮೀಟ್ ಆಗೋಣ್ರಿ. ಮತ್ತು ಈಗ ಬರ್ರಿ ಫ್ರೆಂಡ್ಸ, ಕೆಲಸ ಮಾಡ್ಬೇಕಿಲ್ರಿ. ಕೆಲಸ ಏನು ಮಾಡಿಲ್ರಿ ನಾನು ಬೆಳಿಗ್ಗೆಯಿಂದಂತೂ. ಸುಮ್ಮನೆ ಒಂದು ಕೆಲ್ಸದ ಮನೆಗೆ ಹೋಗಿ ಬಂದು ಮನ್ಯಾಗ ಕುತ್ಕೊಳೋದೇ ಬೇಜಾರು. ಇವತ್ತು ಅದ್ರಾಗ ಶುಕ್ರವಾರ ಅಲ್ರಿ, ಇವತ್ತು ನಮಾಜೆಲ್ಲ ಮಾಡೋದಿತ್ರಿ. ಸ್ವಲ್ಪ ನಮಾಜೆಲ್ಲ ಮಾಡ್ಕೊಂಡ್ಮೇಲೆ ನಾ ಈ ವಿಡಿಯೋನ ಮಾಡಿದ್ದೀನಿ ರೀ. ಎಲ್ಲರೂ ಕೇಳ್ತಾ ಇದ್ರಲ್ಲ, ಮತ್ತು ಅವ್ರಿಗೂ ಒಂದು ಸ್ವಲ್ಪ ಕ್ಲಿಯಾರಿಟಿ ಕೊಟ್ಟರೆ ಅವ್ರಿಗೂ ಒಂದು ಸ್ವಲ್ಪ ಗೊತ್ತಾಗುತ್ತೆ ಏನು ತೊಗೊಂಡೋಗಿದ್ದಾರ ಏನಿಲ್ಲ ಅನ್ನೋದು. ಅದ್ರ ಸಂಬಂಧ ನಾ ಈ ವಿಡಿಯೋನ ಸಣ್ಣದಾಗಿ ಒಂದು ವಿಡಿಯೋನ ಮಾಡಿದ್ದೀನಿ ರೀ. ಹಾಗೆ ಬರ್ರಿ ಫ್ರೆಂಡ್ಸ, ಈಗ ಕೆಲಸ ಮಾಡೋಣ್ರಿ. ಕೆಲಸ ಏನೈತೆ ಏನೋ ಒಂದು ಸ್ವಲ್ಪ ಚಹಾ ಮಾಡೇನ್ರಿ, ಚಹಾ ಮಾಡ್ಕೊಡ್ತೀನಿ ರೀ ನಮ್ಮ ಮನೆಯವ್ರಿಗೆ. ಚಹಾ ಚಹಾ ಅನ್ನಕತ್ತಾರೆ, ಯಾಕಂದ್ರೆ ಊಟ ಒಂದು ಸ್ವಲ್ಪ ಲೇಟ್ ಆತ್ರಿ. ಪಡ್ ಮಾಡಿದ್ನಲ್ರಿ, ಅದ್ರ ಸಂಬಂಧ ಲೇಟ್ ಆತ ಅವ್ರದ್ದು ನಾಷ್ಟ. ಈಗ ಒಂದು ಸ್ವಲ್ಪ ಚಹಾ ಮಾಡಿಕೊಟ್ಟು ನಾನು ಒಂದು ಸ್ವಲ್ಪ ಚಹಾ ಕುಡ್ದು ಆರಾಮಾಗಿ ಕೆಲಸ ಮಾಡೋಣ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ, ದೀಪ ಎಲ್ಲ ಹಚ್ಚಿನ್ರಿ, ನಮಾಜೆಲ್ಲ ಮಾಡಿಕೊಂಡು ಎಷ್ಟು ಮಸ್ತಾಗಿ ಕಾಣಕತ್ತೈತೆ ನೋಡ್ರಿ. ಅದ್ರಾಗ ಮಿಂಚ್ ಐತ್ರಿ, ಅದ್ರ ಸಂಬಂಧ ಇಟ್ಟೇನ್ರಿ ಫ್ರೆಂಡ್ಸ. ಆಮ್ಯಾಗ ಇದು ನೋಡ್ರಿ, ನಿನ್ನೆ ಹಪ್ಪಳ ಮಾಡಿದ್ವು ಅಮ್ಮ ನಾನು ಮಾಡಿದ್ವಿಲ್ರಿ, ಇಷ್ಟಾಗ್ಯಾವ್ರಿ. ಇವತ್ತಂತೂ ಸಿಕ್ಕಾಪಟ್ಟೆ ಒಣಗ್ಯಾವ್ರಿ ನೋಡ್ರಿ. ಸೌಂಡ್ ನೋಡ್ರಿ ಇದ್ರದ್ದು ಎಷ್ಟು ಖಡಕ್ಕಾಗಿ, ಅಂದ್ರೆ ಎಷ್ಟು ಖಡಕ್ಕಾಗಿ ಒಣಗ್ಯಾವ ಅಂದ್ರೆ ಸಿಕ್ಕಾಪಟ್ಟೆ ಖಡಕ್ಕಾಗಿ ಒಣಗ್ಯಾವ್ರಿ. ಅದನ್ನು ತೆಗೆದಿಡಾಕ ಏನೇನಿಲ್ರಿ ಮನ್ಯಾಗ, ಹುಡ್ಗಾಗತ್ತು ಬಿಟ್ಟೇನಿ, ಏನು ಸಿಗವಲ್ದ್ರಿ. ಅದ್ರಾಗ ಡಬ್ಬಿನೂ ಇಲ್ರಿ ಮನ್ಯಾಗ ನಮ್ಮ. ಅದ ಒಂದು ಅಕ್ಕಿ ಡಬ್ಬಿ ಐತ್ರಿ, ಅದು ಇದೊಂದು ಇದ ಒಂದ್ರಾಗ ಅಕ್ಕಿ ಹಾಕೊಂಡೇನ್ರಿ, ಹಿಟ್ಟು ಹಾಕೊಂಡೇನ್ರಿ, ಜೋಳದ ಹಿಟ್ಟು. ಅಕ್ಕಿ ನೋಡಿದ್ರೆ ಅದು ಇಲ್ಲಿ ಇಟ್ಟೇನ್ರಿ ಒಂದು ಪ್ಯಾಕೆಟ್ನಾಗ. ಎದ್ರಾಗ ಹಾಕ್ಕೋಬೇಕು ಅನ್ನೋದೇ ಸ್ವಲ್ಪ ಸ್ವಲ್ಪ ಹಿಟ್ಟು ಇಲ್ರಿ, ಏನು ಡಬ್ಬಿನೇ ಇಲ್ಲ ಏನಿಲ್ರಪ್ಪ, ಅದು ಎದ್ರಾಗ ಹಾಕ್ಕೋಬೇಕು ಅನ್ನೋದು ಗೊತ್ತಾಗತ್ತಿಲ್ಲ ರೀ. ನೋಡ್ರಿ ನಮ್ಮ ಮನೆಯವ್ರು ಚಹಾ ಮಾಡಿಕೊಟ್ಟಾರ. ಈಗ ಅಡುಗೆ ಮಾಡ್ಬೇಕ್ರಿ ಫ್ರೆಂಡ್ಸ. ನೋಡ್ರಿ ಸೊಪ್ಪು ಚಲೋತ್ನಾಗ ತೊಳ್ಕೊಂಡ್ಬಂದು ಇದು ಉಪ್ಪು ಹಾಕಿ ಬೇಸಾಕತ್ನಂದು ಇಟ್ಟೇನ್ರಿ. ಈ ಕಡೆ ಅನ್ನಾನ ಅಳ್ಳಾಕ ಅಂತಂದು ಇಟ್ಟೇನ್ರಿ. ಟಮಾಟಿ ತಿಳಿ ಸಾರು ಈಗ ಮಾಡೇನ್ರಿ ನೋಡ್ರಿ, ರೆಡಿ ಆತ್ರಿ ತಿಳಿ ಸಾರನ್ನ. ಈ ಕಡೆ ನೋಡ್ರಿ ಸೊಪ್ಪು ಎಲ್ಲ ಮಾಡಿಟ್ಟೇನ್ರಿ, ಅಂದ್ರೆ ಒಗ್ಗರಣೆ ಕೊಟ್ಟೇನ್ರಿ. ಹಸಿಮೆಣ್ಸಿನ್ಕಾಯಿ ಆಮೇಲೆ ಬೆಳ್ಳುಳ್ಳಿ ಹಾಕಿ, ಏನು ಬೀಳ್ತಾವ್ರಿಪ್ಪ ಸಾಮಾನು. ಹಾಂ, ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟೇನ್ರಿ ಇದಕ್ಕೂ. ಸೊ ಇದು ಕೂಡ ರೆಡಿ ಆಗೈತ್ರಿ. ಈಗ ನಾನು ಏನು ಮಾಡ್ಬೇಕಂದ್ರೆ ರೊಟ್ಟಿ ಮಾಡ್ಬೇಕ್ರಿ. ರೊಟ್ಟಿ ಒಂದು ಆತಂದ್ರೆ ಮುಗೀತು ನೋಡ್ರಿ, ನಂದು ಅಡುಗೆನ ಮುಗೀತ್ರಿ. ಈಗ ಬಂದ್ ಮಾಡಿಬಿಡ್ತೇನೆ ರೀ ಗ್ಯಾಸ್ನ. ಈಗ ನೋಡ್ರಿ ಜಿಗಟ್ ಹಾಕ್ಕೊಂಡೇನೆ. ಈಗ ಚಲೋತ್ನಂಗೆ ಸ್ವಲ್ಪ ಹಿಟ್ಟು ನಾದ್ಕೊಂಡು ರೊಟ್ಟಿ ಲಟ್ಟಿಸ್ತೇನೆ ರೀ. ಈಗ ನೋಡ್ರಿ ಇದು ಹಿಟ್ಟು ಈ ಕಲಿಸ್ಕೊಳಕತ್ತೀನಿ. ಈಗ ನೋಡಿರಿ ಫ್ರೆಂಡ್ಸ, ರೊಟ್ಟಿ ಹಿಟ್ಟಂತ್ರ ಕಲ್ಸಿದ್ದಾತ್ರಿ. ಈಗ ರೊಟ್ಟಿ ಮಾಡ್ತೀನಿ ರೀ. ಈಗ ನಾನು ಲಟ್ಟಿಸ್ತೇನೆ ಅಲ್ರಿ, ಯಾವಾಗಲೂ ನಮ್ಗೆ ಲಟ್ಸೋದು ರೂಢ ಆಗ್ಬಿಟ್ಟೈತ್ರಿ. ಯಾಕಂದ್ರೆ ನಾವು ಮದ್ವೆಕ್ಕಿಂತ ಮುಂಚೆ ಬಡಿಯೋದ ಕಲ್ತಿದ್ವಿ ರೀ. ಯಾವಾಗ ಮದ್ವೆ ಆತು ಆವಾಗಿಂದ ಇವು ಲಟ್ಸೋದೊಂದು ಬಂದು ಬಿಟ್ಟಾವ್ರಿ ಫ್ರೆಂಡ್ಸ. ಏನು ಬಿಡ್ರಿ ಅದು, ಎಲ್ಲಾರ ಮನ್ಯಾಗ ಬರೀ ರೊಟ್ಟಿ ಲಟ್ಸೋದ ಲಟ್ಸೋದು ರೀ ಫ್ರೆಂಡ್ಸ. ಯಾರ ಮನ್ಯಾಗೂ ಕೇಳ್ರಿ ಬಡಿಯೋ ಶಬ್ದನೇ ಇಲ್ಲ ನೋಡ್ರಿ, ಬರೀ ಲಟ್ಸೋದು ರೀ ಫ್ರೆಂಡ್ಸ. <laughs> ಮತ್ತು ನಮಗೂ ಕೂಡ ಅದ ರೂಢಿ ಆಗ್ಬಿಟ್ಟೈತ್ರಿ. ಸೊ ಅದ್ರ ಸಂಬಂಧ ನನ್ಗೆ ಯಾವಾಗಲೂ ರೊಟ್ಟಿ ಮಾಡೋಕೆ ಭಾಳ ಇಷ್ಟ ಆಗ್ತೈತ್ರಿ. ಅಂದ್ರೆ ಹಿಟ್ಟು ಚಲೋ ಇದ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕ್ಕವ್ರಿ ರೊಟ್ಟಿ, ಒಂಚೂರು ಹರಿಯಂಗಿಲ್ಲ ರೀ ಫ್ರೆಂಡ್ಸ್. ಇವತ್ತಂತ್ರ ಹಾಕಿಸ್ಕೊಂಡು ಬಂದಾರ್ರಿ, ಭಾಳ ಚಲೋ ಹಾಕ್ಯಾರ್ರಿ ನೋಡ್ರಿ, ಒಂಚೂರು ಹರಿಯಾಕತ್ತಿಲ್ಲ ರೀ ಫ್ರೆಂಡ್ಸ್. ಇದು ನಂದು ರಿಯಲ್ ರೀ, ಇದು ತೋರ್ಸಾಕತ್ತಿದ್ದು ನಾನು ರೊಟ್ಟಿ ಮಾಡಿದ್ದು. ಸೊ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ರೀ ನಂಗೆ ರೊಟ್ಟಿ ಮಾಡೋ ಒಂದಂತ್ರ. ಸೊ ಅದು ಹಾಕಿದ ಮೇಲೆ ಮತ್ತೆ ನಾನು ಒಂದು ರೊಟ್ಟಿ ಬೇಸ್ ಬರೋ ತನಕ ಅಂದ್ರೆ ಎರಡು ರೊಟ್ಟಿ ಆಗಿರ್ತಾವೆ ರೀ. ಸೊ ಮತ್ತು ನನಗೆ ಗ್ಯಾಸಿನ ಕಟ್ಟಿ ಮೇಲೆ ಇಟ್ಕೊಳಕ ಜಾಗ ಇಲ್ರಿ ಅದು. ಒಂದು ಎಕ್ಸ್ಟ್ರಾ ಮಾಡಿ ಮತ್ತೊಂದು ಎಕ್ಸ್ಟ್ರಾ ರೊಟ್ಟಿ ಮಾಡ್ಕೊಳಕಂದ್ರೆ ಅದ್ರ ಸಂಬಂಧ ನಾ ಏನು ಮಾಡ್ತೇನೆ ಅಂದ್ರೆ ಮೆಲ್ಸಾಕ ಇದೊಂದು ರೊಟ್ಟಿ ಬೇಸ್ ಬರೋ ತನಕ ಅಂದ್ರೆ ಅದೊಂದು ಮೆಲ್ಸಾಕ ಲಟ್ಟಿಸ್ಕೊಂತ ರೊಟ್ಟಿ ಮಾಡ್ತೇನೆ ರೀ ಫ್ರೆಂಡ್ಸ. ನೋಡಿರಿ ಈಗ ಬೇಸಕ್ಕಂತಂದು ರೊಟ್ಟಿ ಹಾಕೇನಿ ರೀ. ಸೊ ಇದೊಂದು ಬೇಸ್ ಅಂತ ಬಂದ್ರೆ ನಮ್ಮ ರೊಟ್ಟಿನೂ ರೆಡಿ ಆಗ್ತಾವೆ ರೀ. ಈಗ ಫಸ್ಟ್ ಒಂದು ರೊಟ್ಟಿ ಮಾಡಾಕತ್ತೇನೆ ರೀ. ಆಗ ಆಮೇಲೆ ಇನ್ನೂ ರೊಟ್ಟಿ ಹಿಟ್ಟು ಸ್ವಲ್ಪ ಕಲ್ಸೇನಿ ರೀ. ಯಾಕಂದ್ರೆ ಬಿಸಿ ಬಿಸಿ ಇದ್ದಾಗನ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ತಿಂದ್ರೆ ಚಲೋ ಆಗ್ತೈತಿ. ಸುಮ್ಮನೆ ಖಡಕ್ ಮಾಡಿ ರೊಟ್ಟಿ ಮನ್ಯಾಗ ತಿನ್ನಂಗಿಲ್ಲ ಏನಿಲ್ಲ ರೀ. ಮಾಡ್ಕೊಂಡು ಕುತ್ಕೊಂಡು ಸುಮ್ಮನೆ ಹಾಳು ಮಾಡೋದು ಅಂತಂದು ಮತ್ತು ನಾನು ಬಿಸಿ ಬಿಸಿ ಒಂದು ಸ್ವಲ್ಪ ಸ್ವಲ್ಪ ಈಗ ಮಾಡ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಒಂದು ಸೈಡ್ ನಾನು ರೊಟ್ಟಿ ಬೇಯ್ಸಕ್ಕಂತಂದು ಇಟ್ಟೇನಿ ರೀ. ಸೊ ಈ ವಿಡಿಯೋ ಅಂತೂ ಫಾಸ್ಟಾಗಿ ಮಾಡಿದ್ದೀನಿ ರೀ ಫ್ರೆಂಡ್ಸ. ರೊಟ್ಟಿ ಹಿಟ್ಟಂತ್ರು ಇವತ್ತಂತ್ರು ಸಿಕ್ಕಾಪಟ್ಟೆ ಮಸ್ತ್ ಹಾಕಿ ಬಿಟ್ಟಿದಾರೆ ರೀ. ಒಟ್ಟು ಬೇಸ್ರ ಬರಂಗಿಲ್ಲ ನೋಡಿರಿ ಫ್ರೆಂಡ್ಸ್, ಅಷ್ಟು ಚಲೋ ಹಾಕಿದ್ದಾರೆ ರೀ. ನೋಡಿರಿ, ಇದು ಲಾಸ್ಟ್ ರೊಟ್ಟಿ ರೀ ನಂದು. ಈಗ ಆಯ್ತ್ರಿಪ್ಪ ರೊಟ್ಟಿ ಮಾಡೋದಂತ್ರ. ಸೊ ಈಗ ಎಲ್ಲ ಟಮಾಟೆ ಸಾರು, ಅನ್ನ, ಆಮೇಲೆ ಸೊಪ್ಪಿನ ಪಲ್ಯ, ಬಿಸಿ ಬಿಸಿ ರೊಟ್ಟಿ ಅಂತೂ ರೆಡಿ ಆದವು ರೀ ಫ್ರೆಂಡ್ಸ. ಇವತ್ತು ನಮ್ಮ ಮನ್ಯಾಗ ಬಿಸಿ ಬಿಸಿ ರೊಟ್ಟಿ ಸೊಪ್ಪಿನ ಪಲ್ಯ ಮಾಡಿದ್ದೀನಿ ರೀ. ಯಾಕಂದ್ರೆ ಸೊಪ್ಪಿನ ಪಲ್ಯ ನಮ್ಮಮ್ಮ ತಂದಿದ್ರು ರೀ, ಸೊ ಸಾರಿ, ಸೊಪ್ಪು ನಮ್ಮಮ್ಮ ತಂದಿದ್ರು ರೀ, ಅದಕ್ಕೆ ಅದನ್ನು ಪಲ್ಯ ಮಾಡಿದೆ ರೀ ಫ್ರೆಂಡ್ಸ. ನೋಡಿರಿ, ಈಗ ಇದೊಂದು ರೊಟ್ಟಿ ಆತಂದ್ರೆ ಇಷ್ಟು ರೊಟ್ಟಿ ಮಾಡಿದ್ದೀನಿ ರೀ.
ಫಟಾಫಟ್ ಅಂತ ಒಂದು 10 ನಿಮಿಷದಾಗ ರೊಟ್ಟಿ ಮಾಡೋದು ಆಯ್ತು ರೀ. ಈಗ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಊಟ ಕೊಡ್ತೇನೆ ರೀ. ಯಾಕಂದ್ರೆ ಲೇಟ್ ಆಗೈತೆ ರೀ ಫ್ರೆಂಡ್ಸ, ಊಟದ ಟೈಮೂ ಆಗೈತೆ ರೀ. ಮತ್ತು ನಾನು ಇವತ್ತು ಒಂದು ಸ್ವಲ್ಪ ಹಪ್ಪಳ ಮಾಡಾಕುಂತೆ ರೀ, ಅದ್ರಾಗ ಲೇಟ್ ಆಗಿಬಿಟ್ಟೈತೆ ರೀ. ಸೊ ಈಗ ಎಲ್ರಿಗೂ ಊಟಕ್ಕೆ ಕೊಡ್ತೇನೆ ರೀ ಫ್ರೆಂಡ್ಸ. ನೀವು ಬರ್ರಿ ನಮ್ಮ ಮನೆಗೆ ಊಟಕ್ಕೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿರಿ. ನೋಡಿದ್ರೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಗೊತ್ತಾಗುತ್ತೆ, ಏನು ಹಾಕಿದ್ದೀನಿ ಏನಿಲ್ಲ ಅನ್ನೋದು. ಸೊ ಮತ್ತೆ ಸಿಗ್ತೀನಿ. Take care, bye.